ಚರ್ಮದಲ್ಲಿ ಸುನಾದವಿದೆ, ವಾದ್ಯಗಳ ಮೈಗೆ ಬಿಗಿದಾಗ ಮಾತ್ರ. ಬಿಲ್ಲಿನಲ್ಲಿ ಬಾಣ ಬಿಡುವ ಶಕ್ತಿ ಇದೆ, ನಾರಿನಿಂದ ಬಿಗಿದಾಗ ಮಾತ್ರ. ಮಹರ್ಷಿ ಭಗೀರಥ ನನ್ನ ಕುಲಬಾಂಧವರಲ್ಲಿ ನನ್ನ ಸಮಾಜವನ್ನ ಉತ್ತುಂಗಕ್ಕೇರಿಸುವ ಸಾಮರ್ಥ್ಯವಿದೆ, ನನ್ನ ಕುಲಬಾಂಧವರನ್ನೆಲ್ಲ ನಿನ್ನ ಅಡಿಗಳಿಗೆ ಬಿಗಿದಾಗ ಮಾತ್ರ. ಭಗೀರಥ ಜಯಂತಿಯ ಶುಭ ಕಾಮನೆಗಳನ್ನ ನಾಡಿನ ಸಮಸ್ತ ಕುಲಬಾಂಧವರಿಗೆ ಸಮರ್ಪಣೆ ಮಾಡ್ತಾ, ಈ ವೇದಿಕೆಯನ್ನು ಅಲಂಕರಿಸಿಕೊಂಡಿರ್ತಕ್ಕಂಥ ವಿಶೇಷವಾಗಿ ಬಹುಶಃ ನನಗನ್ನಿಸ್ತದ, ಈ ಹಿಂದೆ ಮಡಿವಾಳ ಮಾಚಿ ದೇವರ ಜಯಂತಿಗೂ ಕೂಡ ತಾಲೂಕಾ ಆಡಳಿತ ನನ್ನ ಮೇಲೆ ನಂಬಿಕೆ ಇರಿಸಿ ನನ್ನನ್ನೇ ಉಪನ್ಯಾಸಕ್ಕಾಗಿ ಕರೆಸಿ ಇದೇ ಭಾಗದೊಳಗೆ, ಆದ್ರೆ ಮುಖಾಷ್ಟ ಈ ಕಡೆ ಇತ್ತು, ಮುಖಾಷ್ಟ ಪೂರ್ವಕ್ಕಿತ್ತು, ಈಗ ಉತ್ತರಕ್ಕಾಗ್ಯದ. ಸೊ ನನ್ನ ಮೇಲಿನ ಅಭಿಮಾನಕ್ಕೆ ತಾಲೂಕಾ ಆಡಳಿತಕ್ಕೆ ವಿಶೇಷವಾದಂಥ ನಮನಗಳನ್ನು ಸಮರ್ಪಣೆ ಮಾಡ್ತಾ, ಅವರಿವರೆನ್ನದೇ ವೇದಿಕೆಯನ್ನು ಅಲಂಕರಿಸಿ ಈ ಚಿಕ್ಕದಾದಂಥ ಹೃದಯ ಸ್ಪರ್ಶಿ ಮತ್ತು ಭಕ್ತಿಪೂರ್ಣವಾದಂಥ ಸಮಾರಂಭಕ್ಕೆ ವಿಶೇಷ ಕಳೆ ನೀಡಿರ್ತಕ್ಕಂಥ ಸಾಹೇಬರಿಂದ ಹಿಡ್ಕೊಂಡ ಈ ಸಾಹೇಬ್ರವರೆಗೆ ಎಲ್ಲರಿಗೂ ವಿಶೇಷವಾದಂಥ ಶ್ರೀ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಮರ್ಪಣೆ ಮಾಡ್ತಾ, ಆತ್ಮೀಯ ಕುಲಬಾಂಧವರಿಗೂ ಕೂಡ ನಮಸ್ಕಾರಗಳನ್ನು ಸಮರ್ಪಣೆ ಮಾಡ್ತಾ, ಆತ್ಮೀಯರೇ, ಬಹುಶಃ ತಮಗೆ ಗೊತ್ತಿರಬೇಕು, ಭಗೀರಥರು ಈ ಶಬ್ದದ ಅರ್ಥ ಬಹುಶಃ ಪದ್ಮಪುರಾಣ ಅಂತ ಬರ್ತದೆ. ಯಾಕಂದ್ರೆ ನಾನು ಈಗ ಮಾತಾಡೋ ಸಾಹೇಬ್ರು ಹೇಳಿದಂಗೆ ಮೂರ ಮೂರು ಹೆಂಗೆ ನೋಡ್ರಿ, ಮಜ್ಗಿ ಪೂರ್ತಿ ರಾಮಾಯಣ ಅಂತ ಹೇಳ್ತಿರ್ತೇವೆ. ದಶರಥನ ಕಂದ, ರಾವಣನ ಕೊಂದ, ಸೀತಾನ ತಂದ. ಅದ ಸ್ಟೈಲ್ ಒಳಗೆ ಭಗೀರಥರ ಸಂಕ್ಷಿಪ್ತ ಪರಿಚಯ ಮಾಡುವಂಥ ಪ್ರಾಮಾಣಿಕ ಪ್ರಯತ್ನ ನಾನು ಮಾಡ್ತೀನಿ. ಎಕ್ಸಾಕ್ಟ್ಲಿ ರಾತ್ರಿ ಬಹುಶಃ ಹತ್ತು ಮುಕ್ಕಾಲಾಗಿ ಸಾಹೇಬ್ರು ಒಂದು ಕಾಲ್ ಮಾಡ್ರು. ಅದು ಒಂದು ಮಿಸ್ ಕಾಲ್ ಮಾಡ್ರು ಅವ್ರು, ಪೂರ್ಣದ್ದು ದೀರ್ಘ ಕಾಲ್ ಇಲ್ರಿ, ನಾಳೆ ಅಷ್ಟು ನಿಮ್ಮ ಸೇವಾ ಬೇಕಾಗ್ಯದ ಅಂತ ಹೇಳಿ. ಬಹುಶಃ ನಾನು ಸ್ವಲ್ಪ ಗಡಬಡಿ ಮಾಡಿದ್ರಿ, ಆದ್ರೆ ನನಗೆ ಗೊತ್ತದ ಸಾಹೇಬರು ನನಗೆ ಕಾಲ್ ಮಾಡ್ಯಾರ ಅಂದ್ರೆ ಅವ್ರಿಗೊಂದು ವಿಶ್ವಾಸ ಇರ್ತದ, ಈ ಕೆಲಸ ನಾಳೆ ಆಗ್ತದ ಅಂತೇಳಿ. ನನಗೂ ಗೊತ್ತದ, ಮೊಟ್ಟ ಮೊದಲ ಬಾರಿಗೆ ಭಗೀರಥನ ಕುರಿತು ಒಂಚೂರು ಒಳಗೆ ಇಳಿಯಾಕ ನನಗೆ ಅವಕಾಶ ಮಾಡಿಕೊಟ್ಟಾರ. ಈ ಭಗೀರಥರಿಗೆ ಒಂದು ದೊಡ್ಡ ನಮಸ್ಕಾರ. ಸುಮ್ಮನೆ ಅವರಿಗೆ ಭಗೀರಥ ಅನ್ಲಿಲ್ಲ. ಬಹುಶಃ ಒಂದು ಎರಡು ತಿಂಗಳ ಹಿಂದೆ ನಮ್ಮನ್ನೆಲ್ಲ ನಂಬಿ, ಅಂದ್ರೆ ಮುಖ್ಯೋಪಾಧ್ಯಾಯರನ್ನ, ಗುರುಗಳನ್ನ, ವಿದ್ಯಾರ್ಥಿಗಳನ್ನ ನಂಬಿ ಏನೋ ಒಂದು ಪರೀಕ್ಷೆ ನಡೆದಾಗ ಬಹುಶಃ ರಾಜ್ಯದಲ್ಲಿ ಅತ್ಯಂತ ಕಳಪೆ ಒಂದು ಪ್ರದರ್ಶನ ನಮ್ಮ ಜಿಲ್ಲೆ, ನಮ್ಮ ತಾಲೂಕಿನೊಳಗೆ ಆಗಿತ್ತು. ಅದರಿಂದ ಸಾಹೇಬರು ಬಹಳ ಜರ್ಜರಿತ ಆಗಿದ್ರು. ನಾ ಯಾಕೆ ಭಗೀರಥ ಅಂತ ಶಬ್ದ ಮಾಡ್ತಿ ಬಳಸತ್ತೇನೆ ಅವರಿಗೆ ಅಂತಂದ್ರೆ, ನಿಜವಾಗಲೂ ನೀವೆಲ್ಲರೂ ಹೆಮ್ಮೆ ಪಡಬೇಕು, ಶೈಕ್ಷಣಿಕ ಕ್ಷೇತ್ರದ ನಿಜವಾದ ಭಗೀರಥ ನಮ್ಮ ಸಾಹೇಬ. ಅದಕ್ಕೆ ಸಾಕ್ಷಿ ಏನಂದ್ರ, ಮತ್ತೆ ನಮ್ಮ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆಯ ಎಲ್ಲಾ ವಲಯಗಳನ್ನ ಹಿಂದಿಕ್ಕೆ ಪ್ರಥಮ ಸ್ಥಾನದೊಳಗ ಇವತ್ತು ಶೈಕ್ಷಣಿಕ ರಥವನ್ನು ಅವ್ರು ನಿಲ್ಸ್ಯಾರ ಅಂತಂದ್ರ ಭಗೀರಥ ಅನ್ಲ ಇನ್ನೇನ್ ಅನ್ಬೇಕು ನಾವು?
ಸೊ ಆ ಕಾರಣಕ್ಕಾಗಿ ಅವರಿಗೆ ಅಭಿನಂದನೆಗಳನ್ನು ಈ ಸಮಾರಂಭದೊಳಗೆ ಸಲ್ಲಿಸಿ ಒಂಚೂರು ಭಗೀರಥರ ಪರಿಚಯಕ್ಕೆ ನಾನು ಹೋಗ್ತೀನಿ. ದಯವಿಟ್ಟು ಕ್ಷಮಿಸ್ಬೇಕು, ತಮ್ಮ ಸಾಹೇಬ್ರನ್ನ ಹೊಗಳಾತರ ಅನ್ನಕ್ಕೆ ಹೋಗ್ಬೇಡ್ರಿ. ಯಾಕೋ ನಾನು ಇದ್ದದ್ದು ಇದ್ದಂಗೆ ಹೇಳೋ ಮನುಷ್ಯ, ಇನ್ನೊಂದ್ಸಲ ಕರೆಸ್ತಿರೋ ಬಿಡ್ತಿರೋ ಗೊತ್ತಿಲ್ಲ. ಆದ್ರೆ ಯಾರು ಸಾಧಕರದಾರ ಅವರ ಸಾಧನೆಯನ್ನ ಪರಿಚಯ ಮಾಡ್ತಕ್ಕಂಥದ್ದು ನನ್ನ ಧರ್ಮ. ಸೊ ಆ ನಿಟ್ಟಿನೊಳಗೆ ಯಾರು ಭಗೀರಥರು? ಮೂಲತಃ ಭಗೀರಥರು ಒಬ್ಬ ರಾಜಕುಮಾರ, ಒಬ್ಬ ರಾಜವಂಶಸ್ಥ. ಇಕ್ಷ್ವಾಕು ವಂಶ ಅಂತ ನಾವೇನ್ ಹೇಳ್ತೀವಿ, ನೀವೇನ್ ಸೂರ್ಯವಂಶ ಅಂತ ಹೇಳ್ತೀರಿ. ಸೊ ಅದರ ಒಬ್ಬ ರಾಜಕುಮಾರ. ಯಾವಾಗ ಇವರು ರಾಜಕುಮಾರರಾಗಿ ರಾಜಗದ್ದುಗೆಯನ್ನು ಏರ್ತಾರ, ಅವಾಗ ಇವರ ಒಂದು ವಂಶಕ್ಕ ಒಂದು ಕಳಂಕ ಅನ್ಕೊಂಡಿರ್ತದ, ಒಂದು ಶಾಪ ಇರ್ತದ. ಅದೇನು ಅಂತಂದ್ರೆ ಇವರ ಪೂರ್ವಜರಿಗೆ ಮುಕ್ತಿ ಸಿಕ್ಕಿರೋದಿಲ್ಲ, ಅವರಿಗೆ ಸದ್ಗತಿ ಸಿಕ್ಕಿರೋದಿಲ್ಲ. ಯಾವ ಕಾರಣಕ್ಕ ಅಂತಂದ್ರ ಮೂಲತಃ ಇವರ ಮುತ್ತಜ್ಜ ಸಗರ ಅಂತ ಒಂದಿಷ್ಟು ಜನ ಹೇಳ್ತಾರ, ಸಾಗರ ಮುನಿ ಅಂತ ಒಂದಿಷ್ಟು ಜನ ಹೇಳ್ತಾರ. ಅವ್ರು ಏನ್ ಮಾಡ್ತಾರ ಅಂದ್ರೆ ಅಶ್ವಮೇಧ ಯಾಗ ಮಾಡ್ತಾರ. ಆ ಅಶ್ವಮೇಧ ಯಜ್ಞ ಮಾಡಿದಾಗ ಆ ಅಶ್ವದ ಕುದುರೆಯನ್ನ ಅವ್ರು ಬಿಟ್ಟಾಗ ಈ ಇಂದ್ರ, ಏನ್ ನಾವು ದೇವೇಂದ್ರ ಅಂತ ಹೇಳ್ತೀವಿ, ಆ ದೇವೇಂದ್ರ ಆ ಕುದುರೆಯನ್ನ ಕಳ್ಳತನ ಮಾಡಿ ಪಾತಾಳದೊಳಗೆ ಕಟ್ಟಿ ಹಾಕ್ತಾರೆ. ಸೊ ಆವಾಗ ಈ ಸಗರನ ಅರವತ್ತು ಸಾವಿರ ಜನ ಮಕ್ಕಳು ಪಾತಾಳಕ್ಕೆ ಹೋಗಿ ಆ ಕುದುರೆಯನ್ನ ಪತ್ತೆ ಹಚ್ಚಿ ಅಲ್ಲಿ ಹೋರಾಟ ಮಾಡಿ ಯುದ್ಧ ಮಾಡಿ ಆ ಕುದುರೆಯನ್ನು ತರಬೇಕಂತಿರ್ತಾರ. ಆ ಸಂದರ್ಭದೊಳಗ ಕಪಿಲ ಅಂತಕ್ಕಂತಹ ಒಬ್ಬ ಮುನಿ ಅಲ್ಲಿ ತಪಸ್ ಮಾಡ್ತಾರೆ. ಆ ತಪಸ್ಸಿಗೆ ಈ ಅರವತ್ತು ಸಾವಿರ ಈ ಸಗರನ ಮಕ್ಕಳ ಒಂದು ಏನು ಕಿರ್ಚಾಟ, ಹೋರಾಟ, ಈ ತೊಂದರೆ ಆಗ್ತದ. ಸೊ ಅವರು ಸಿಟ್ಟಿನಿಂದ ಶಾಪ ಕೊಡ್ತಾರ. ಅಷ್ಟೇ ಅಲ್ಲ, ಅರವತ್ತು ಸಾವಿರ ಮಕ್ಕಳನ್ನ ಸುಟ್ಟು ಹಾಕಿಬಿಡ್ತಾರೆ. ಸೊ ಅವ್ರಿಗೆ ಮುಕ್ತಿ ಸಿಗ್ಬೇಕು ಅಂದ್ರ ಸುಮಾರು ಐದು ತಲೆಮಾರಿನಿಂದ ಇವರ ಎಲ್ಲಾ ಪೂರ್ವಜರು ತಮ್ಮ ಪೂರ್ವಜರಿಗೆ ಸದ್ಗತಿ ಕೊಡಿಸ್ಬೇಕು ಅನ್ನುವಂಥ ಒಂದು ಪ್ರಯತ್ನದೊಳಗಿರ್ತಾರ. ಅದು ಯಾರಿಗೂ ಸಿದ್ಧಿಸಿರೋದಿಲ್ಲ. ಆದ್ರೆ ಭಗೀರಥ ಯಾವಾಗ ಅಧಿಕಾರಕ್ಕೆ ಬರ್ತಾರ, ತನ್ನ ಮಂತ್ರಿಗೆ ತನ್ನ ರಾಜ್ಯ ಭಾರವನ್ನೆಲ್ಲ ಒಪ್ಪಿಸಿ ಅವ್ರು ಏನ್ ಮಾಡ್ತಾರ ಅಂದ್ರ ಪೂರ್ವಜರಿಗೆ ಸದ್ಗತಿ ಕೊಡೋ ಸಲುವಾಗಿ ಹಿಮಾಲಯಕ್ಕೆ ಹೋಗಿ ತಪಸ್ ಮಾಡ್ತಾರೆ. ತ್ರಿತಾಳ ಅಂತಕ್ಕಂಥ ಒಬ್ಬ ಗುರುಗಳಿರ್ತಾರೆ. ಇವರಿಗೆ ಮೂಲತಃ ತ್ರಿತಾಳ ಅನ್ನುವಂಥ ಗುರುಗಳ ಅವರ ಆದೇಶದ ಮೇರೆಗೆ ಹಿಮಾಲಯದೊಳಗೆ ಘೋರವಾದಂಥ ತಪಸ್ ಮಾಡ್ತಾರ. ಅವಾಗ ಅವ್ರು ಹೇಳಿರ್ತಾರ, ನೀನು ಇದಕ್ಕೆಲ್ಲ ಪರಿಹಾರ ಅಂತಂದ್ರೆ ಗಂಗೆಯನ್ನು ಒಲಿಸ್ಕೊಳ್ಬೇಕು. ಯಾರು ಗಂಗೆ? ಬಹುಶಃ ತಮಗೆಲ್ಲ ಗೊತ್ತಿರಬೇಕು. ಎರಡು ಗಿಳಿಮರಿಗಳು ಒಂದೇ ತಾಯಿಯಿಂದ ಹುಟ್ಟಿದ್ರು ಸಹಿತ ಬೇರೆ ಬೇರೆ ಪರಿಸರದೊಳಗೆ ಬೆಳೆದಾಗ ಅವು ಬೇರೆ ರೀತಿಯ ಸಂಸ್ಕಾರವನ್ನು ಪಡ್ಕೊಂಡು ಬೇರೆ ಕಾಯಕದೊಳಗೆ ಇರ್ತಾವ ಅನ್ನುವಂಥದ್ದು. ಭಾರತದಿಂದ ಬೇರ್ಪಟ್ಟು ಬಹುಶಃ ಇವತ್ತು ನಾವು ಎಂಥ ಈ ಸಂದರ್ಭವನ್ನು ನೆನೆಸ್ಕೊಳ್ಬೇಕಾಗ್ತದೆ. ನಾವೆಲ್ಲ ಒಂದೇ ತಾಯಿ ಮಕ್ಕಳು, ಈ ಕಡೆ ಪಾಕಿಸ್ತಾನದ, ಈ ಕಡೆ ಬಾಂಗ್ಲಾದೇಶದ. ಸೊ ಇಲ್ಲಿಂದ ಬೇರ್ಪಟ್ಟಂತ ಎರಡು ನೋಡ್ರಿ ಹೆಂಗ್ ಬರ್ತದ ಅಂತ ಹೇಳಿ. ಇಲ್ಲಿ ಋಷಿ ಮುನಿಗಳನ್ನ ತಯಾರಿಸುವಂಥ, ಆಧ್ಯಾತ್ಮ ಚಿಂತಕರನ್ನ ತಯಾರಿಸುವಂಥ, ಶಿಕ್ಷಣ ಕ್ಷೇತ್ರದೊಳಗೆ ಸಾಧನೆ ಮಾಡಿ ಸಮಾಜವನ್ನ ಪ್ರಗತಿಪರ ಪಥದಲ್ಲಿ ಸಾಗಿಸ್ತಕ್ಕಂಥ ತರಬೇತಿಗಳು ಇಲ್ಲಿ ಆದ್ರ ಭಯೋತ್ಪಾದಕರನ್ನ ಸೃಷ್ಟಿಸಿ ಜಗತ್ತನ್ನ ಸರ್ವನಾಶ ಮಾಡ್ತಕ್ಕಂಥ ತರಬೇತಿ ಅಲ್ಲಿ ನಡೆದ. ಮೂಲತಃ ಭಾರತೀಯರಾದರೂ ಕೂಡ ಅವರು ಬೆಳೆದು ಬಂದಂಥ ಪರಿಸರ, ಸಂಸ್ಕಾರ, ಯಾರ ಒಡನಾಟ ಐತೆ ಅನ್ನೋದು. ಅದಕ್ಕೆ ಇಂಗ್ಲೀಷ್ನಾಗ ಒಂದು ಮಾತು ಬರ್ತದೆ, there are series and series of nations in the world which produces scientist, but my nation India is the only nation which produces saints ಅಂತೇಳಿ. ಜಗತ್ತಿನೊಳಗ ತಂತ್ರಜ್ಞಾನಿಗಳನ್ನ, ವಿಜ್ಞಾನಿಗಳನ್ನ ಸೃಷ್ಟಿ ಮಾಡ್ತಕ್ಕಂಥ ಸಾವಿರಾರು ದೇಶಗಳದಾವ, ನೂರಾರು ದೇಶಗಳದಾವ. ಆದ್ರ ಆಧ್ಯಾತ್ಮ ಜೀವಿಗಳನ್ನ, ಋಷಿ ಮುನಿಗಳನ್ನ, ದಾರ್ಶನಿಕರನ್ನ ಸೃಜಿಸುವಂಥ ಒಂದೇ ಒಂದು ಟಂಕಶಾಲೆ ಅಂದ್ರ ನನ್ನ ಹೆಮ್ಮೆಯ ಭರತ ಖಂಡ ಅಂತಕ್ಕಂಥದ್ದು ನಮ್ಮೆಲ್ಲರ ಒಂದು ಹೆಗ್ಗಳಿಕೆ ಅದು. ಸೊ ಆ ನಿಟ್ಟಿನೊಳಗ ಆ ಸಗರನ ಅರವತ್ತು ಸಾವಿರ ಏನು ಪೂರ್ವಜರಿದ್ರಲ್ಲ, ಅಂದ್ರ ನಾವು ಸ ಈಗ ಭಗೀರಥ ಮಹರ್ಷಿಗಳ ಚಿಕ್ಕಪ್ಪಂದಿರವರು, ಅವರಿಗೆ ಸದ್ಗತಿ ಕೊಡಿಸ್ಬೇಕು ಅಂತಂದ್ರೆ, ಅವರಿಗೆ ಮುಕ್ತಿ ಕೊಡಿಸ್ಬೇಕು ಅಂದ್ರೆ ಗಂಗೆ ಭೂಮಿಗೆ ಬರಬೇಕು. ಬಹುಶಃ ಸಾಹೇಬ್ರ ಆರಂಭದೊಳಗೆ ಹೇಳಿದ್ರು, ಭಗೀರಥ ಅನ್ನುವಂಥದ್ದು ಹೆಸರಿದ್ರು ಕೂಡ ಭಗೀರಥ ಪ್ರಯತ್ನ ಅಂದ್ರೆ ಸತತ ಪ್ರಯತ್ನ, ಎಂಥ ಒಂದು ಪ್ರಯತ್ನ ಮಾಡ್ತಾರಂದ್ರ ಆ ದೇವಾನು ದೇವತೆಗಳ ಲೆಕ್ಕದೊಳಗ ಸಹಸ್ರ ಕಾಲ ಅಂದ್ರ ಒಂದು ಸಾವಿರ ವರ್ಷ ಅವ್ರು ಏನ್ ಮಾಡ್ತಾರ ಅಂದ್ರೆ ತಪಸ್ ಮಾಡ್ತಾರೆ. ಸೊ ಅವಾಗ ಗಂಗೆ ಹೇಳ್ತಾಳ, ನಾನೇನೋ ಸ್ವರ್ಗದಿಂದ ಭೂಮಿಗೆ ಅವತರಿಸ್ತೀನಿ, ಆದ್ರೆ ನನ್ನ ಪ್ರತಾಪವನ್ನ, ನನ್ನ ಸಾಮರ್ಥ್ಯವನ್ನ ತಡೆಯುವ ಶಕ್ತಿ ಭೂತಾಯಿಗಿಲ್ಲ. ಭೂಮಿ ಕೊಚ್ಕೊಂಡು ಹೋಗಿಬಿಡ್ತದ, ಭೂಮಿ ಸರ್ವನಾಶ ಆಗ್ತದ. ಅವಾಗ ಏನು ಪರಿಹಾರ ಅಂತ ಕೇಳಿದಾಗ ಮತ್ತೆ ಅವರು ಸಲಹೆ ಕೊಡ್ತಾಳ ಗಂಗಾಮಾತ, ಇದನ್ನ ಸಾಮರ್ಥ್ಯ ಯಾರಿಗದ, ನನ್ನ ಶಕ್ತಿಯನ್ನ, ನನ್ನ ಅರ್ಭಟವನ್ನ ತಡೆಯುವಂಥ ಸಾಮರ್ಥ್ಯ ಪರಶಿವನಿಗೆ ಮಾತ್ರ ಅದ ಅಂತ ಹೇಳಿ. ಸೊ ಅವಾಗ ಮತ್ತೆ ಭಗೀರಥರು ಪರಶಿವನ ಕುರಿತಾಗಿ ಘೋರವಾದಂಥ ತಪಸ್ಸನ್ನು ಆಚರಣೆ ಮಾಡ್ತಾರ. ಅವಾಗ ಪರಶಿವ ಒಲಿತಾನ. ನಂತರ ಏನಾಗ್ತದ್ರಿ, ಪರಶಿವನ ಜಡೆ ಒಳಗ ಗಂಗೆ ಬಂದು ಕುಂತು ಬಿಡ್ತಾಳ. ಆ ಜಡೆ ಒಳಗ ಹರಿತಾ ಇರ್ತಾಳ. ಅಲ್ಲಿಂದ ಮತ್ತೆ ಭೂಮಿಗೆ ತರ್ಬೇಕಲ್ಲ. ಸೊ ಮತ್ತೆ ಭಗವಂತನ ಪ್ರಾರ್ಥನೆ ಮಾಡ್ಕೊಂಡಾಗ ಆ ಭಗವಂತ ತನ್ನ ಜಟೆಯನ್ನ ಅಲ್ಲಾಡಿಸಿದಾಗ ಒಂದು ಹಣಿ, ಅದು ಇವತ್ತಿನ ಉತ್ತರ ಭಾರತದೊಳಗೆ ಅಂದ್ರೆ ಹಿಮಾಲಯದ ಏನ್ ಶಿವಾಲಯಕ್ಕೆ ನಾವು ಬೆಟ್ಟಗಳಂತ ಹೇಳ್ತೀವಿ, ಗಂಗಾ ನದಿಯ ಬೈಲು ಅಂತ ಹೇಳ್ತೀವಿ, ಅಥವಾ ಗಂಗಾ ನದಿಯ ಉಗಮ ಆದಂಥ ಗಂಗೋತ್ರಿ ಅಂತ ಹೇಳ್ತೀವಿ. ಗಂಗೋತ್ರಿ ಒಳಗೆ ಅದು ಹಣಿ ಬೀಳ್ತದ. ಅದು ಮುಂದೆ ಧಾರೆಯಾಗಿ ಎಲ್ಲಿ ಬಂಗಾಳ ಕೊಲ್ಲಿವರೆಗೂ ಬರ್ತದ, ಅಲ್ಲಿ ಬಂಗಾಳ ಸಾಗರವನ್ನ ಸೇರ್ತದ ಅಂತ ನಾವು ಹೇಳ್ತೀವಿ. ಸೊ ಇಲ್ಲಿ ವಿಶೇಷ ಏನು ಅಂತಂದ್ರೆ, ಬಂತು ಇಲ್ಲಿವರೆಗೆ ನದಿ, ಆದ್ರೆ ಅದು ಎಲ್ಲಿಗೆ ಹೋಗ್ಬೇಕು? ಪಾತಾಳಕ್ಕೆ ಹೋಗ್ಬೇಕು. ಪಾತಾಳಕ್ಕೆ ಹೋಗ್ಬೇಕಾದಾಗ ಅಲ್ಲಿಂದ ಗಂಗಾ ನದಿ ಹರಿದು ಹೋಗ್ಬೇಕಾದಾಗ ಅಲ್ಲೊಬ್ಬ ಜನ್ಹು ಅಂತಕ್ಕಂಥ ಮಹರ್ಷಿ ಇರ್ತಾನೆ. ಅವನ ಕುಟೀರವನ್ನ, ಅವನ ಆಶ್ರಮವನ್ನ ಆ ನದಿ ಕೊಚ್ಕೊಂಡು ಹೋಗಿಬಿಡ್ತದ. ಆತ ಸಿಟ್ಟಿಗೆ ಎದ್ದು ಏನ್ ಮಾಡ್ತಾನಂದ್ರೆ ಮತ್ತೆ ಗಂಗೆಯನ್ನ ಪ್ರೋಷಣ ಮಾಡ್ತಾನೆ.
ಅಲ್ಲಿಂದ ಬಂದಂಥ ಗಂಗೆ ಶಿವನ ಜಡೆಯೊಳಗ, ಶಿವನ ಜಡೆಯಿಂದ ಬಹುಶಃ ನಾವು ಬೇಂದ್ರೆ ಅವ್ರು ಭಾಳ ಚಂದ ಹೇಳ್ತಾರೆ, ಇಳಿದು ಬಾ ತಾಯ್ ಇಳಿದು ಬಾ, ಹರನ ಮುಡಿಯಿಂದ ಶಿವನ ಜಡೆಯಿಂದ ಇಳಿದು ಬಾ ತಾಯ್ ಇಳಿದು ಬಾ ಅಂತ ಹೇಳ್ತಿರ್ತಾಳ. ಆ ಗಂಗಾ ಅವತರಿಸ್ತಾಳ. ಆದ್ರೆ ನೆಕ್ಸ್ಟ್ ಏನಾಗ್ತದ ಅಂತಂದ್ರ ಈ ಮುನಿಯ ಶಾಪಕ್ಕೆ ತುತ್ತಾಗಿ ಆ ಮುನಿ ಇಡೀ ಗಂಗೆಯನ್ನ ಮತ್ತೆ ಆಪೋಷಣ ಮಾಡಿಬಿಡ್ತಾನ. ಅವಾಗ ಮತ್ತೆ ಭಗೀರಥ ಏನ್ ಮಾಡ್ತಾರ ಅಂದ್ರ ತಮ್ಮ ಘೋರವಾದಂಥ ದೀರ್ಘವಾದಂಥ ತಪಸ್ಸನ್ನ ಹಿಮಾಲಯದೊಳಗೆ ಮಾಡಿದಾಗ ಆ ಮುನಿಗಳು ತಮ್ಮ ಕಿವಿಯಿಂದ ಗಂಗೆಯನ್ನು ಮತ್ತೆ ಹೊರಗೆ ಹಾಕ್ತಾರೆ. ಸೊ ಅವಾಗ ಗಂಗೆ ಪಾತಾಳಕ್ಕೆ ಹೋಗ್ತಾಳ. ಇದೇನ್ ಭಸ್ಮ ಇರ್ತದ, ಯಾಕಂದ್ರ ತನ್ನ ಆ ಏನು ಕೋಪದ ನೇತ್ರದಿಂದ ಅರವತ್ತು ಸಾವಿರ ಈ ಈ ಇವರ ಪೂರ್ವಜರನ್ನ ಚಿಕ್ಕಪ್ಪಂದಿರನ್ನ ಏನ್ ಕೊಂದಿರ್ತಾರಲ್ಲ ಆ ಬೂದಿ ಮೇಲೆ ಹಾದು ಹೋಗಿ ಅವ್ರಿಗೆ ಸದ್ಗತಿ ಸಿಗ್ತದ. ತದನಂತರ ಇವರು ವಾಪಸ್ ಬಂದ ಮತ್ತೆ ರಾಜ್ಯಭಾರ ಮಾಡ್ತಾರ ಅಂತಕ್ಕಂಥದ್ದು ಪದ್ಮ ಪುರಾಣದಲ್ಲಿ ಉಲ್ಲೇಖ ಆದಂಥ ವಿಷಯ. ಆತ್ಮೀಯರೇ, ಒಂದು ಸತ್ಯವನ್ನು ನೀವೆಲ್ಲರೂ ಅರ್ಥ ಮಾಡ್ಕೋಬೇಕು. ನಾವ್ ಯಾರು ನೋಡ್ರಿ, ಒಂದ್ ಯಾವ್ದೋ ಗ್ರೂಪ್ ಡಿಗೆ ಕಾಲ್ ಫಾರ್ಮ್ ಅದ ಅಂದ್ರೆ ಯಾರೋ ಪೌರ ಕಾರ್ಮಿಕರನ್ನ ನಾವು ಅಪಾಯಿಂಟ್ಮೆಂಟ್ ಮಾಡ್ಕೋಬೇಕಂದ್ರೆ ನೋಟಿಫಿಕೇಶನ್ ಮಾಡ್ಬೇಕ, ಗೆಜೆಟ್ ಆಗ್ಬೇಕ, ಅಲ್ಲಿ ಕಾಲ್ ಫಾರ್ಮ್ ಆಗ್ತತಿ, ನಾವು ಅರ್ಜಿ ಹಾಕ್ಬೇಕ, ಅಲ್ಲಿ ಹೋಗ್ತೀವಿ. ಆದ್ರೆ ಈ ಭೂಮಿಗೆ ನಾವು ಬರ್ಬೇಕಾದಾಗ ಯಾರು ಇಂಥದೇ ಕುಲ, ಇಂಥದೇ ಧರ್ಮ, ಇಂಥದೇ ಜಾತಿ ಒಳಗ ನಾವು ಹುಟ್ಟಿ ಬರ್ಬೇಕು ಅಂತ ಹೇಳಿ ಯಾರು ಅಪ್ಲೈ ಮಾಡ್ಕೊಂಡು ಬಂದಿಲ್ಲ. ಆದ್ರೆ ಅಲ್ಲಿ ಯಾವ ಕುಲದಲ್ಲಿ, ಯಾವ ಆಚರಣೆಯಲ್ಲಿ, ಯಾವ ಸಂಪ್ರದಾಯದಲ್ಲಿ ನಾವು ಜನ್ಮ ಆಗ್ಯದನೋ ಅದನ್ನ ನಾವು ಒಪ್ಕೋಬೇಕು, ಅದನ್ನ ನಾವು ಒಪ್ಕೋಬೇಕು. ಅದ್ರ ಜೊತೆಗೆ ಈ ಸಮಾಜದೊಳಗ ನಾವ್ ಹೆಂಗಿರ್ಬೇಕು ಅಂತಂದ್ರ ಎರಡು ರೀತಿ ವಸ್ತುಗಳು ಇರ್ತಾವ. ಮನಿ ಒಳಗೆ ನೀವು ನೋಡಿರ್ಬೇಕು, ಅಕ್ಕಗಳು ಒಂದಿಷ್ಟು ಜನ ಅದರಿ, ಎರಡು ವಸ್ತು ಇರ್ತಾವ. ಒಂದು ಚಾಣಿಗೆ ಇರ್ತದ, ಮತ್ತೊಂದು ಮರ ಇರ್ತದ. ಸಾಣಿಗೆಗೆ ಯಾವಾಗ್ಲೂ ಗೆಡ್ಡಿಗೆ ಬಡಿತಾರ, ಕಪಾಳಿಗೆ ಬಡಿತಾರ. ಯಾಕೆ ಕಪಾಳಿಗೆ ಹೊಡಿತಾರ ಅದಕ್ಕಂತಂದ್ರ ಅದ್ ಏನ್ ಮಾಡ್ತದ, ಶಾನಿಗೆ ಕೆಟ್ಟದ್ದನ್ನು ಹೊಟ್ಟೆ ಒಳಗೆ ಇಟ್ಕೊಂಡು ಒಳ್ಳೇದನ್ನು ಹೊರಗೆ ಹಾಕಿಬಿಡ್ತದ. ಮರಕ್ಕೆ ಯಾವಾಗ್ಲೂ ಏನ್ ಮಾಡ್ತಾರಪ್ಪ ಅಂತಂದ್ರ ಬೆನ್ ಮೇಲೆ ಚಪ್ಪರಿಸ್ತಾರ, ಅದಕ್ಕೆ ಬೆನ್ ಚಪ್ಪರಿಸ್ತಾರ, ಅದಕ್ಕೆ ಶಹಬ್ಬಾಷ್ ಅಂತಾರ. ಅದಕ್ಕೆ ಕೇರುವಾಗ ನೋಡ್ಬೇಕು, ಈಗೆಲ್ಲ ನಾವು ರೆಡಿಮೇಡ್ ಫುಡ್ ತರೋದ್ರಿಂದ ಮತ್ತು ಯಾವ್ಯಾವ ಜೊಮ್ಯಾಟೊ ಗಿಮ್ಯಾಟೊ ಬಂದಿರೋದ್ರಿಂದ ಬಹುಶಃ ಇದರಿಂದ ನಾವು ಭಾಳ ದೂರದ ಅನ್ಕೊಂಡಿದೀವಿ. ಯಾಕಂದ್ರೆ ಬೆನ್ನು ಬಾರಿಸ್ತಾರ ಅಂತಂದ್ರ ಶಹಬ್ಬಾಷ್ ಅದಕ್ಕೆ ಯಾಕಂತಾರ ಅಂದ್ರ ಒಳ್ಳೇದನ್ನ ತನ್ನ ಒಡಲೊಳಗೆ ಇಟ್ಕೊಂಡು ಕೆಟ್ಟದ್ದನ್ನ ಅದು ಕೊಚ್ಚಿ ಹಾಕಿಬಿಡ್ತದೆ. ಸೊ ಹಂಗ ನಾವು ಸಮಾಜ ಬಾಂಧವ್ರು ಏನ್ ಮಾಡ್ಬೇಕಂದ್ರ ಸಮಾಜವನ್ನ ಹೆಂಗ್ ಬಳಸ್ಕೋಬೇಕು ಅಂದ್ರ ಸಮಾಜದಿಂದ ಬೊಗಸೆಯಷ್ಟನ್ನ ತಗೋಬೇಕು, ಸಮಾಜಕ್ಕ ಮೊರದಷ್ಟನ್ನ ಹಿಂದಿರುಗಿಸ್ಬೇಕು. ಈ ಸಮಾಜ ಎಲ್ಲರೊಳಗೆ ಒಂದಾಗಿ, ಬಹುಶಃ ಎಲ್ಲೋ ಒಂದ್ ಕಡೆ ನೀವು ಯಾರೋ ಮತ್ತೆ ನನಗೆ ಬಹಳ ದೊಡ್ಡ ಪ್ರಶ್ನೆ ಮಾಡಿ ನಾನು ಈ ಕಡೆ ಸಿಲುಕಬೇಡ್ರಿ, ನಾ ಎಲ್ಲೋ ಒಂದ್ ಕಡೆ ಈ ಕುಲ ಗೋತ್ರಗಳು ಹೆಂಗ್ ಹುಟ್ಕೊಂಡು ಅಂತ ಅಧ್ಯಯನ ಮಾಡೋ ಹೊತ್ನ್ಯಾಗ ನಂಗೆ ಸಿಕ್ಕಂಥ ಒಂದು ಸತ್ಯದ ಒಂದು ಏನು ದರ್ಶನ ನಿಮ್ಗೆ ಮಾಡಿಸ್ತೀನಿ. ಅದು ಏನು ಅಂತಂದ್ರ ಯಾರು ಉಪ್ಪಾರರು, ಹೇಗೆ ಇವ್ರದ್ದು ಮೂಲ ಕಸಬೇನು, ಕುಲ ಕಸಬೇನು, ಉಳಿದವರೆಲ್ಲ ಕೃಷಿಕರಾಗ್ಬಿಟ್ರು, ಅವರೆಲ್ಲ ಸಿಹಿ ನೀರ ಕೃಷಿ ಮಾಡ್ತಾ ಇದ್ರು. ಆದ್ರ ಮೂಲತಃ ನೋಡ್ರಿ, ಉಪ್ಪು ನೀರು ಬಳಸ್ಕೊಂಡು ವ್ಯವಸಾಯ ಮಾಡೋದು ಅಸಾಧ್ಯದ ಕೆಲಸ. ಆದ್ರೆ ತಲತಲಾಂತರದಿಂದ ವಂಶ ಪಾರಂಪರ್ಯವಾಗಿ ಉಪ್ಪು ನೀರನ್ನೇ ಬಳಸ್ಕೊಂಡು ಕೃಷಿ ಮಾಡಿ, ಇದ್ರ ಅರ್ಥ ಏನು ಗೊತ್ತಾ? ಬಹಳಷ್ಟು ಶ್ರಮಜೀವಿಗಳು, ಹಠಮಾರಿಗಳು, ಛಲವಾದಿಗಳು, ಮನುಷ್ಯನಾಗಿ ಒಂದು ಅಂದ್ಕೊಂಡ್ರ ಅದನ್ನ ಸಾಧಿಸೇ ಬಿಡ್ತಕ್ಕಂಥ ಕುಲಬಾಂಧವರು ನೀವೆಲ್ಲ. ಸೊ ಆ ನಿಟ್ಟಿನೊಳಗ ಒಂದು ಗುರಿ ಇಟ್ಟುಕೊಂಡ್ರ ಆ ಗುರಿ ತಲುಪುವರೆಗೂ ಭಗೀರಥ ನಿಮಗೆ ಆದರ್ಶವಾಗಿರ್ತಾರೆ. ಯಾಕಂದ್ರ hard work is highway for success ಅಂತ ಹೇಳ್ತೀವಿ. ಬಹುಶಃ ನಮಗೆ ಬಹಳಷ್ಟು ಉದಾಹರಣೆಗಳದಾವ. ಇಲ್ಲಿ ಮ್ಯಾಲೇನ ಇವತ್ತು ತಾಲೂಕಾ ಒಂದು ಬೇರೆ ಬೇರೆ ಇಲಾಖೆಗಳ ಹುದ್ದೆಗಳನ್ನು ಅಲಂಕರಿಸಿದಾರಲ್ಲ, ಇವರೆಲ್ಲರ ಒಂದಿಷ್ಟು ವೃತ್ತಾಂತ ಬೆಳೆದು ಬಂದಂಥದ್ದು ನಾವು ನೋಡಿದ್ರೆ ಇವ್ರು ಯಾರೂ ಬಂಗಾರ ಚಮಚ ಬಾಯಾಗಿಟ್ಕೊಂಡು ಹುಟ್ಟಿಲ್ಲ. ಎಲ್ಲರೂ ಬಹಳಷ್ಟು ಕಷ್ಟವನ್ನ ಅನುಸರಿಸಿ ಅನುಭವಿಸಿ ಕೊನೆಗೆ ಆ ಗುರಿಯನ್ನು ತಲುಪಿದಾರ. ಜೊತೆಗೆ ಈ ಸಮಾಜದೊಳಗ ಉನ್ನತ ಸ್ಥಾನದೊಳಗದಾರ, ಸಮಾಜ ಮುಖಿಯಾಗಿ ಕೆಲಸ ಮಾಡಾಕತ್ತಾರ, ಸಮಾಜ ಬಾಂಧವರ ಧ್ವನಿಯಾಗಿ ಅವ್ರು ಕೆಲಸ ಮಾಡಾಕತ್ತಾರ. ಇದೆಲ್ಲ ಆಗ್ಬೇಕು ಅಂದ್ರ ಒಂದು ನಂದು ವಿನಂತಿ, ದಯವಿಟ್ಟು ಈ ಮೂಲಕ ತಾಲೂಕಾ ಆಡಳಿತದ ಮೂಲಕ ಬಹಳಷ್ಟು ಮಾಧ್ಯಮ ಪ್ರತಿನಿಧಿಗಳಿದ್ದೀರಿ, ನಿಮ್ಮೆಲ್ಲರಿಗೂ ಒಂದು ಸಂದೇಶ ನಾನು ಏನ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ ಅಂತಂದ್ರ, ಇದನ್ನು ಕೇವಲ ಉಪ್ಪಾರರು ಮಾತ್ರ ಭಗೀರಥ ಜಯಂತಿ ಮಾಡಬಾರ್ದು, ಮಡಿವಾಳರು ಮಾತ್ರ ವೀರಗಂಟೆ ಮಾಚಿದೇವರ ಜಯಂತಿ ಮಾಡಬಾರ್ದು, ಅಪ್ಪಂಗನ ಜಯಂತಿ ಕ್ಷೌರಿಕರು ಮಾತ್ರ ಮಾಡಬಾರ್ದು, ಬಸವಣ್ಣ ಜಯಂತಿ ಲಿಂಗಾಯತರು ಮಾತ್ರ ಮಾಡಬಾರ್ದು. ಸೊ ಇವರೆಲ್ಲ ಯಾರು? ಜನಮನದ ಶಕ್ತಿಯೋ ಮೇನ್ ಅವರ ಅಭಿಪ್ಸೆಯೋ ಮಹಾತ್ಮರನ್ ತಪ್ಪದೆ ಈ ಇಳೆಗೆ ಎಳೆ ತರ್ಪುದು ಅಂತ. ಈ ರೂಮ್ ಅದರಿ, ಈ ರೂಮ್ ಬಹಳ ಕೊಳೆ ಆಗ್ತದ, ಸಾಹೇಬ್ರು ಹೇಳ್ತಾರ, ಕರೀತಾರ ಅವ್ರನ್ನ, ನೋಡ್ರಮ್ಮ ರೂಮ್ ಬಹಳ ಕೊಳೆ ಆಗ್ಯದ, ಸ್ವಲ್ಪ ಕ್ಲೀನ್ ಮಾಡ್ರಿ ಅಂತ ಹೇಳ್ತಾರೆ. ಸೊ ಯಾವಾಗ ಈ ಭೂಮಿ ಮೇಲೆ ಪಾಪ ಜಾಸ್ತಿ ಆಗ್ತದ, ರಜೆ ಹೆಚ್ಚು ತುಂಬ್ತದ, ಕೊಳೆ ಜಾಸ್ತಿ ತುಂಬ್ತದ, ಅದನ್ನ ಸ್ವಚ್ಛ ಮಾಡಾಕ ಭಗವಂತ ಭೂಮಿಗೆ ಮಹಾತ್ಮರನ್ನ ಕಳಿಸಿಕೊಡ್ತಾನ. ಬಹಳಷ್ಟು ಜನರನ್ನ ನಾವು ಪವಾಡ ಪುರುಷರು ಅಂತ ಕರಿತೀವಿ. ಅವರೆಲ್ಲ ಪವಾಡ ಪುರುಷರು ಯಾರು? ಅವರು ಎಲ್ಲರೂ ಸಮಾಜಕ್ಕಾಗಿ ತಮ್ಮ ಸ್ವಾರ್ಥವನ್ನು ಬದಿಗಿಟ್ಟು ನಿಸ್ವಾರ್ಥಿಗಳಾಗಿ, ಅದಕ್ಕೆ ಯಾರು ನಾಯಕರು ಅಂತ ನಾವು ಹೇಳುವಂತ ಹೇಳ್ತಿರ್ತೀವಿ. ಸಾಹೇಬ್ರು ಎರಡು ನಿಮಿಷ ಮುಗಿಸ್ಬಿಡ್ತೀವಿ. ಅದೇನು ಅಂತಂದ್ರೆ ಗೊತ್ತಿರ್ಬೇಕು, ಯಾರು ನಮ್ಮ ನಾಯಕ ಅಂತ ಹೇಳಿ. ಬಹುಶಃ ಇಲ್ಲಿ ಅಷ್ಟೇ ಅಲ್ಲ, ಸಾಹೇಬ್ರಿಗೂ ಗೊತ್ತೈತಿ, ದೊಡ್ಡ ದೊಡ್ಡ ಸಭೆ ಸಮಾರಂಭಗಳು ನಾ ಹೇಳುವಂತ ಒಂದು ಸತ್ಯದ ಮಾತದು. ಯಾರು ನಮ್ಮ ನಾಯಕರು? ದೊಡ್ಡ ದೀಪದ ಕೆಳಗೆ ಉದ್ದ ಭಾಷಣ ಬಿಗಿದು ಚಪ್ಪಾಳೆ ತಟ್ಟಿಸಿಕೊಳ್ಳುವ ನಾಯಕನಲ್ಲ. ದೊಡ್ಡ ದೀಪದ ಕೆಳಗೆ ಉದ್ದುದ್ದ ಭಾಷಣ ಬಿಗಿದು ಚಪ್ಪಾಳೆ ಗಿಟ್ಟಿಸಿಕೊಳ್ಳುವ ನಾಯಕನಲ್ಲ. ಕುಡ್ಡ ದೀಪದ ಕೆಳಗೆ ಬಿದ್ದ ಆತ್ಮರ ಹುಡುಕಿ ಉದ್ಧರಿಸುವವನೇ ನಿಜವಾದ ನಾಯಕ ಅಂತಕ್ಕಂಥದ್ದು. ಸೊ ಆ ನಿಟ್ಟಿನೊಳಗ ನಮ್ಮ ಸಮಾಜದೊಳಗ ಜಾತಿ ಕುಲಗಳೆನ್ನದೇ ಯಾರ್ಯಾರು ತೊಂದರೆ ಒಳಗೆ ಸಿಕ್ಕಾಕೊಂಡಾರ, ಯಾವ ಸೌಲಭ್ಯಗಳಿಂದ ವಂಚಿತ ಆಗ್ಯಾರ, ಯಾರಿಗೆ ಏನ್ ಸಿಗಬೇಕಾಗಿತ್ತು ಸಿಕ್ಕಿಲ್ಲ, ಯಾರು ಬಹಳಷ್ಟು ದಮನಿತರದಾರ, ದಲಿತರದಾರ, ದೌರ್ಜನ್ಯಕ್ಕೊಳಗಾಗ್ಯಾರ, ಅಂಥವರಿಗೆ ಆಸರೆಯಾಗಿ ಅವರಿಗೆ ಊರುಗೋಲಾಗಿ ಅವರನ್ನ ಸಮಾಜಮುಖಿಯಾಗಿ ಮಾಡಿ ಮೇಲೆತ್ತುವವನೇ ನಿಜವಾದ ನಾಯಕ ಅಂತಕ್ಕಂಥದ್ದು. ಸೊ ದಯವಿಟ್ಟು ನಿಮ್ಮ ಒಳಗೊಂದು ವಿನಂತಿ ನಂದದ, ಮೊದಲು ನಮ್ಮೆಲ್ಲ ಕುಲ ಬಾಂಧವರಿಗೆ ಒಳ್ಳೆಯ ಶಿಕ್ಷಣ ಕೊಡಿಸ್ರಿ. ಯಾಕಂದ್ರೆ ಸಮಾಜದೊಳಗೆ ನಾವು ಎದೆ ಸೆಟಿಸಿ ಅಂದ್ರೆ ನಿಮ್ಮ ಭಾಷೆದಾಗ ನಾವು ಮುಖ ಎತ್ತಿ ನಡಿಬೇಕು, ತಲೆ ಎತ್ತಿ ನಡಿಬೇಕು ಅಂದ್ರೆ ನಮಗೊಂದು ಮೂರನೇ ಕಣ್ಣು ಬೇಕು. ನಾವೆಲ್ಲರೂ ತಿಳ್ಕೊಂಡಿದ್ದೀವಿ ನಮಗೆ ಎರಡ ಕಣ್ಣದಾವ ಅಂತೇಳಿ. ಆತ್ಮೀಯರೇ, ಪ್ರತಿಯೊಬ್ಬರಿಗೂ ಬರೀ ಪರಮಾತ್ಮಗಟ್ಟ ಮೂರನೇ ಕಣ್ಣಿಲ್ಲ, ನಮಗೂ ಕೂಡ ಮೂರನೇ ಕಣ್ಣದ. ಆ ಮೂರನೇ ಕಣ್ಣು ಯಾವುದು ಅಂದ್ರೆ ಜ್ಞಾನಚಕ್ಷು ಅಂತ ಹೇಳ್ತೀವಿ, ಅಂತರ್ಚಕ್ಷು ಅಂತ ಹೇಳ್ತಿರ್ತೀವಿ. ಆ ವಿದ್ಯೆ ಅನ್ನುವಂಥ ಬ್ರಹ್ಮಾಸ್ತ್ರ ನಮ್ಮ ಹಣೆಯಿಂದ ಹೆಂಗ ಆ ಶಿವ ತನ್ನ ಮೂರನೇ ಕಣ್ಣಿನಿಂದ ಕೆಟ್ಟದ್ದನ್ನು ಸಂಹಾರ ಮಾಡ್ತಾನೋ ಹಂಗ ಬದುಕು ಕಟ್ಕೊಳಕ ಈ ಶಿಕ್ಷಣ ಅಂತಕ್ಕಂಥ ಮೂರನೇ ಕಣ್ಣನ್ನ ಬಳಸಿಕೊಂಡ್ರ ನಾವೇನೆಲ್ಲ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಇದೆ. ಸೊ ಅದಕ್ಕೆ ಸಮಾಜ ಬಾಂಧವರಲ್ಲಿ ಪ್ರಾರ್ಥನೆ ಏನು ಅಂತಂದ್ರೆ, ಮೊದಲು ಎಲ್ಲರಿಗೂ ಉತ್ತಮವಾದಂಥ ಶಿಕ್ಷಣವನ್ನು ಕೊಡಿಸುವಂಥ ಕೆಲಸ ಆಗಬೇಕು. ಆ ಮೂಲಕ ಅವರ ವಿವಿಧ ಸ್ತರಗಳಲ್ಲಿ ಸ್ವಾವಲಂಬಿಗಳಾಗಬೇಕು, ರಾಜಕೀಯವಾಗಿ ಬೆಳಿಬೇಕು, ಸಾಮಾಜಿಕವಾಗಿ ಬೆಳಿಬೇಕು. ಇದು ಎಲ್ಲದರ ಜೊತೆಗೆ ನಿಮ್ಮ ನೀವು ಹಂಗ ಇತಿಹಾಸ ಓದ್ಕೊಂಡು ಹೋದ್ರಂದ್ರ ಪ್ರತಿಯೊಂದು ಸಮಾಜಕ್ಕೆ ಒಬ್ಬೊಬ್ಬರು ಕುಲ ಮುನಿಗಳು ಅಂತದಾರ, ಕುಲ ಋಷಿಗಳು ಅಂತದಾರ. ಸೊ ಯಾರಾದರೂ ಹಿಂದೊಂದು ಕಾಲ ಇತ್ತಂತ್ರಿ, ಫಾರಿನ್ಗೆ ಹೋಗಿದ್ರು ಯಾರೇ ವಿದೇಶಕ್ಕೆ ಹೋದಾಗ ಸಾಹೇಬ್ರಲ್ಲಿ ಕೇಳ್ತಿದ್ರಂತ, ಇಂಡಿಯಾ ಅಂದ್ರೆ ಗೊತ್ತಾಕಿರ್ಕಿಲ್ಲ ಅಂತ ಅವರಿಗೆ. ಅವರಾಗ you are from ಅಂತಂದಾಗ I am from ಅಂತ ಅವ್ರು ಹೇಳ್ತಿದ್ರಂತ. ಅವಾಗ ಫ್ರಮ್ ಗ್ಯಾಂಗೀಸ್, ಎಲ್ಲಿ ಪವಿತ್ರ ಗಂಗೆ ಹರಿತಾಳೋ ಆ ಗಂಗೆಯ ನಾಡಿನಿಂದ ಬಂದಂಥವನು ನಾನು ಅಂತ ಹೇಳಿದಾಗ ವಿದೇಶರಿಗೆ ಗೊತ್ತಾಕಿತ್ತಂತ. ಒಂದು I am from Gandhi country, Gandhi ನಾಡಿನಿಂದ ನಾನು ಬಂದವ ಅಂದಾಗ ಅವ್ರಿಗೆ ಗೊತ್ತಾಕಿತ್ತಂತೆ ನಿಜವಾಗ್ಲೂ ಇವ್ರು ಯಾರು ಅಂತ ಹೇಳಿ. ಮೂರನೇದು ಇನ್ನೊಂದು ಆಗಿನ ಕಾಲಕ್ಕ ಚಲನಚಿತ್ರ ತಾರೆ ನರ್ಗಿಸ್ ಅಂತಿದ್ರು ಅಂತ, I am from Nargis country ಅಂತ ಹೇಳಿ ಹೇಳಿದಾಗ ಅವ್ರಿಗೆ ಅರ್ಥ ಹಾಕಿತ್ತಂತ. ಸೊ ಹೀಗೆ ಭಾರತದ ಗುರುತು ಹೆಂಗಾಕಿತ್ತು ಅಂದ್ರ ಪವಿತ್ರ ಗಂಗೆಯ ಮೂಲಕ ಹಾಕಿತ್ತು, ರಾಷ್ಟ್ರಪಿತನ ಮೂಲಕ ಹಾಕಿತ್ತು, ನರ್ಗಿಸ್ ಮೂಲಕ ಹಾಕಿತ್ತು. ಅದಕ್ಕೆ ನಾವೆಲ್ಲರೂ ಹೆಮ್ಮೆ ಪಡಬೇಕು. ಇನ್ನೊಂದು ಹೇಳ್ತಿರ್ತೇವೆ ನಾವು ಏನಂತ ಹೇಳಿ ಅಂದ್ರ, ತುಂಗಾ ಸ್ನಾನ ಗಂಗಾ ಪಾನ ಅಂತ. ತುಂಗಾ ನದಿ ನೀರ ಹೋಗ್ರಿ ಯಾರೇ ಶಾರದಾ ಪೀಠಕ್ಕೆ ಶೃಂಗೇರಿಗೆ ಅದು ಹೋದ್ರಿ ಅಂದ್ರ ತುಂಗಾ ನದಿ ನೀರು ಕುಡಿದ್ ನೋಡ್ರಿ. ಇಲ್ಲೂ ನಿಮಗೆ ಬಹಳಷ್ಟು ಜನ ನೀವು ರೈತರದರಿ, ಕಲ್ಲಿನೊಳಗೆ ನೀರು ಎಲ್ಲಿ ಬರ್ತದ, ಕಪ್ಪು ಕಲ್ಲಿನೊಳಗೆ ನೀರು ಎಲ್ಲಿ ಬರ್ತಿರ್ತದ, ಅದು ಬಹಳ ರುಚಿಕಟ್ಟಾಗಿರ್ತದ, ಅದ್ರೊಳಗೆ ಖನಿಜ ಲವಣಾಂಶಗಳು ಯಥೇಚ್ಛವಾಗಿರ್ತಾವ. ಸೊ ಹಾಗಾಗಿ ಆ ನೀರು ಬಹಳಷ್ಟು ರುಚಿಕಟ್ಟಾಗಿರ್ತದ, ಅದಕ್ಕ ತುಂಗಾ ಪಾನ ಅಂತ ಹೇಳಿದ್ರು. ಇನ್ನು ಗಂಗಾ ಸ್ನಾನ ಅಂತ ಯಾಕೆ ಹೇಳ್ತಾರ ಅಂದ್ರ, ಗಂಗಾ ನದಿಯಲ್ಲಿ ಹುಟ್ಟದ ನೋಡ್ರಿ. ಬರೀ ಇದನ್ನ ಪೌರಾಣಿಕ ಹಿನ್ನೆಲೆ ಇಟ್ಕೊಂಡು ನೋಡಬಾರ್ದ, ವೈಜ್ಞಾನಿಕ ಹಿನ್ನೆಲೆ ಇಟ್ಕೊಂಡು ನಾವು ನೋಡ್ಬೇಕು. ಹಿಮಾಲಯ ಪರ್ವತ ಒಂದು ಮಡಿಕೆ ಪರ್ವತ, ಜ್ವಾಲಾಮುಖಿಗಳ ಸ್ಫೋಟದಿಂದ ಆಗ್ಯದ. ಅಲ್ಲಿ ಬಹಳಷ್ಟು ಗಂಧಕದ ಅಂಶಗಳು ಆ ನೀರಿನೊಳಗೆ ಬೆರೆತ ಗಂಗೆ ಗಂಗೋತ್ರಿಯಿಂದ ಗಂಗೆ ಇಲ್ಲಿ ಪ್ರವಹಿಸ್ತಾವ. ಸೊ ಯಾರು ಗಂಗಾ ನದಿಯೊಳಗೆ ಸ್ನಾನ ಮಾಡ್ತಾರ, ಇವತ್ತು ನಿಮ್ಗೆ ಹೇಳ್ತೀನಿ, ಬೇಕಾ ಡಾಕ್ಟರ್ಸು ಬಹಳಷ್ಟು ಜನ ಅದಾರ ಇದ್ರೊಳಗ. ಯಾವುದೇ ಚರ್ಮಕ್ಕೆ ಮಲಾಮ್ ಕೊಡ್ತಾರಲ್ಲ, ಆ ಮಲಾಮ್ದೊಳಗೆ ಮುಖ್ಯ ಘಟಕ ಏನಂತಂದ್ರೆ ಗಂಧಕ ಇರ್ತದೆ.
ಆ ಗಂಧಕದ ಪ್ರಾಡಕ್ಟ್ಸ್ ಎಲ್ಲ ಸೇರ್ಕೊಂಡು ಏನಾಗಿರ್ತದ, ಚರ್ಮ ರೋಗಗಳನ್ನು ನಿವಾರಣೆ ಮಾಡುವಂಥದ್ದು ಇರ್ತದ. ಸೊ ಅಂಥ ಅಂಶ ಎಲ್ಲದ ಅಂತಂದ್ರ ಹಿಮಾಲಯದ ಬೆಟ್ಟಗಳಲ್ಲಿದೆ, ಆ ಪರ್ವತ ಶ್ರೇಣಿಗಳಲ್ಲಿದ. ಅಲ್ಲಿ ಹುಟ್ಟುವಂಥ, ನಿಮ್ಗೆ ಇನ್ನೊಂದು ಸತ್ಯ ಹೇಳ್ತೇನೆ, ಗೊತ್ತಿಲ್ಲ ಸೈನ್ಸ್ ಎಷ್ಟು ಜನ ಓದಿದಿರಿ, ನೀರಿಗೆ ಸಾರ್ವತ್ರಿಕ ದ್ರಾವಕ ಅಂತ ಹೇಳ್ತಾರೆ. ಅದ್ರ ಗುಣ ಏನು ಅಂದ್ರ ಎಲ್ಲರೂ ನನ್ನವ್ರು ಅನ್ನುವಂಥದ್ದು. ಗಂಗೆ ಗುಣ ಏನು ಅಂದ್ರ ಆಶ್ಚರ್ಯ ಹೇಳ್ತೀನಿ, ಇಪ್ಪತ್ಮೂರು ವರ್ಷ ನಾ ಸುಂದೋಳಿ ಸರ್ವಿಸ್ ಮಾಡಿದಾಗ ಸಾಹೇಬ್ರ ಅಲ್ಲಿ ಜನ ಎಲ್ಲ ಹೇಳ್ತಿದ್ರಿ, ಬೋರಿನ ನೀರ ಹುಚ್ಚನವ್ರ ಬೋರಿನ ನೀರ ಸರ್ ಪಾತ್ರೆ ತೊಳ್ಯಾಕ ಮಣಿಗೆಲ್ಲ ಕೆಲ್ಸಕ್ಕೆ ಬಳಸ್ತಿದ್ರಿ. ಹೊಳಿ ನೀರ ದೊಡ್ಡ ಒಂದು ಮಡಿಕೆ ಇರ್ತಿತ್ತು ಸರ್. ಬಹುಶಃ ನೀವತ್ತು ಯಾರಿಗೂ ಅದನ್ನ ಎತ್ತು ತಾಕತ್ ನಮಗಿಲ್ಲ, ಯಾಕಂದ್ರ ನಾಲ್ಕು ನಾಲ್ಕು ಕೊಡ ಸೇರಿ ಒಂದು ದೊಡ್ಡ ಮಡಿಕೆ ಹಾಕಿತ್ತು. ಬೆಳಿಗ್ಗೆ ಸ್ನಾನಕ್ಕೆ ಈಜಾಡಿ ಬಂದ ಅದೊಂದು ಕೊಡ ಹೊತ್ಕೊಂಡು ತಂದ್ರಂದ್ರ ಮನೆಯಾಗಿಂದ ಒಂದು ದೊಡ್ಡ ಹಂಡೆ ತುಂಬಿಡ್ತಿದ್ರು ಅವ್ರು. ಆ ನೀರನ್ನೇ ಕುಡಿತಿದ್ರ. ನಾ ಕಟ್ಟಿ ಕೂತ್ಕೊಂಡು ಹಂಗ ಬೈತಿದ್ ನಾ ಸೈನ್ಸ್ ಒಂದ್ ಕೂಡಲೇ, ಏನ್ ರೋಗ ಇಷ್ಟೆಲ್ಲ ಗೋಕಾಕ್ ಹೊಲಸ ಹಿಂದಿನ ಹೊಲಸ ಎಲ್ಲಾ ಕುಡಿತೈತಿ, ಮತ್ ಭಾಳ ರೋಗ ಹಣ ಪವಿತ್ರ ಆಕಾಳು ಅಂತ ಹೇಳಿ. ಆ ಗೋಕಾಕ್ ಅಲ್ಲಿ ಐತ್ರಿ, ಸುಣದೋಳಿ ಇಲ್ಲಿ ಐತ್ರಿ, ಖರೆ ಗಂಗೆ ತಾನೇ ಸ್ವಯಂ ಪರಿಶುದ್ಧ ಆಗುವಂಥ ಅವಳಿಗೆ ಸಾಮರ್ಥ್ಯ ಐತಿ ಅಂತ ಹೇಳ್ತಿದ್ರು. ಯಾಕಂದ್ರೆ ಇದು ನಮ್ಮ ನಂಬಿಕೆ. ಸೊ ಇವತ್ತು ಕೂಡ ಗಂಗೆ ಅಂದ್ರ ಪವಿತ್ರ ಪರಿಶುದ್ಧ. ಆ ಅರ್ಥದೊಳಗ ನಾ ಹೇಳಿದ್ನಲ್ಲ, ಬಹುಶಃ ಗಂಗಾ ನದಿ ಒಂದ ಭಗೀರಥರ ಪ್ರಯತ್ನ ಮಾಡಿ ಅವರ ಸ್ವರ್ಗದಿಂದ ಈ ಮರ್ತ್ಯ ಲೋಕಕ್ಕೆ ಈ ಭೂಲೋಕಕ್ಕೆ ಇಳಿಸ್ಲಿಲ್ಲ ಅಂದ್ರ ಭಾರತಕ್ಕಂಥ ವಿಶೇಷತೆ ಏನೂ ಇರ್ತಿದ್ದಿಲ್ಲ. ಅದಕ್ಕೆ ಭಾಳ ಚಂದ ಹೇಳ್ತಾರೆ, ಮೂರು ವಿಷಯಗಳನ್ನ ನಾವು ತಿಳ್ಕೋಬೇಕು. ಮಾತು ಮಾತಿಗೂ ಗೀತೆ ಹಾಡುತ್ತಿದೆ ಭಾರತ ದೇಶದಲ್ಲಿ, ಕೋಣೆ ಕೋಣೆಯಲ್ಲಿ ವೀಣೆ ನುಡಿಯುತ್ತಿದೆ ಕನ್ನಡ ನಾಡಿನಲ್ಲಿ. ಕನ್ನಡದ ಒಂದು ಸಾರಸ್ವತ ಲೋಕ, ಕರ್ನಾಟಕದ ಸಂಗೀತ ಮತ್ತು ಭಾರತ ದೇಶದೊಳಗ ಈ ಭಗವದ್ಗೀತೆ ಏನದ, ಇವು ನಮಗೆಲ್ಲ ಹಂತದೊಳಗು ಪ್ರಮಾಣಗಳಾಗಿ ಕೆಲಸ ಮಾಡ್ತಾವ. ಆ ನಿಟ್ಟಿನೊಳಗ ಪವಿತ್ರವಾದಂಥ ಗಂಗೆ ಹರಿದಂಥ ಪುಣ್ಯ ನಾಡಿನಲ್ಲಿ ನಾವೆಲ್ಲರೂ ಹುಟ್ಟಿದವು ಅನ್ನೋದನ್ನ ಒಂದು ಪುಣ್ಯಮಯವಾದಂಥ ಕೆಲಸ ಅಂತ ಒಂದು ನಮ್ಮ ಪೂರ್ವ ಜನ್ಮದ ಸುಕೃತದ ಫಲ ಅದು. ಸೊ ಆ ನಿಟ್ಟಿನೊಳಗ ಆ ಗಂಗೆಯನ್ನು ಉಳಿಸಿಕೊಳ್ತಕ್ಕಂಥ ಕೆಲಸ ನಿಮಗೆಲ್ಲ ಗೊತ್ತಿರಬೇಕು. ನಮ್ಮ ನೆಚ್ಚಿನ ಪ್ರಧಾನಿಯವರು ಮೊದಲು ಬಂದ ಮ್ಯಾಲ ಇವತ್ತಿಗೂ ಕೂಡ ಹಿಂದೂಗಳ ಒಂದು ಪವಿತ್ರ ಭಾವನೆ ಅದ. ನನ್ನ ಕೊನೆಯ ಜೀವನದ ಅಂದ್ರೆ ನನ್ನ ಜೀವನದ ಸಂಧ್ಯಾಕಾಲವನ್ನ, ನನ್ನ ಮುಪ್ಪನ್ನ, ನನ್ನ ವೃದ್ಧಾಪ್ಯವನ್ನ ನಾನು ಎಲ್ಲಿ ಕಳಿಬೇಕು ಅಂದ್ರ ಕಾಶಿ ಒಳಗೆ ಕಲಿಬೇಕು. ನನ್ನ ದೇಹನ ಎಲ್ಲಿ ತ್ಯಾಗ ಮಾಡಬೇಕು ಅಂದ್ರ ಕಾಶಿ ಒಳಗೆ ತ್ಯಾಗ ಮಾಡಬೇಕು. ಕೊನೆಗೆ ಅಲ್ಲಿ ಹೋಗಕ್ ಆಗ್ಲಿಲ್ಲ ಅಂದ್ರ ಗೊತ್ತಿರ್ಬೇಕು, ನಿಮ್ಮ ಮನಿ ಜಗಲಿ ಅದಾವ, ಆ ಜಗಲಿ ಮ್ಯಾಲ ಸಣ್ಣ ಸಣ್ಣ ಒಂದಿಷ್ಟು ಗಿಂಡಿ ಅದಾವ. ಯಾರೋ ಕಾಶಿಗೆ ಹೋದವ್ರ ಹೆಂಗ್ ನೋಡ್ರಿ, ತಿರುಪತಿಗೆ ಹೋದವ್ರ ಲಡ್ಡು ಕೊಡ್ತಾರ, ಹಂಗ ಕಾಶಿಗೆ ಹೋದವ್ರ ಒಂದ್ ಸಣ್ಣ ಗಿಂಡಿ ತಂದು ಕೊಡ್ತಾರ. ಕೊನೆಗೆ ಅವ್ರು ಇನ್ನೇನ ಅಂತಿಮ ಉಸಿರು ಬಿಡ್ತಾರ, ಅವಾಗ ಜೀವ ಜಲ ಅಂತ ಹಾಕ್ತಾರ ಅವ್ರ ಬಾಯಿಯೊಳಗ, ಕೊನೆ ಗುಟುಕು ಅಂತ ಹಾಕ್ತಾರ. ಅವಾಗ ಹುಡುಕ್ಯಾಡ್ತಾರ, ತಡ್ಕಾಡ್ತಾರ. ಆ ಗಂಗಾ ಎರಡು ಹನಿ ಅದ್ರೊಳಗ ಹಾಕಿರ ಅಲ್ಲಿ ಕಾಶಿ ಒಳಗ ಪ್ರಾಣ ಬಿಟ್ಟಷ್ಟು ಶ್ರೇಷ್ಠ ಪುಣ್ಯ ಬರ್ತದ ಅಂತ ಹೇಳಿ. ಸೊ ಹಂಗಾರ ಹಿಂದೂಗಳ ಪಾಲಿನ ಶ್ರದ್ಧಾ ಕೇಂದ್ರ ಅದು ಕಾಶಿ ಆಗ್ಬೇಕಾಗಿತ್ತಂದ್ರ, ಕಾಶಿಗೆ ಪವಿತ್ರತೆ ಬರ್ಬೇಕಾಗಿತ್ತು ಅಂದ್ರ ಗಂಗೆಯ ಪವಿತ್ರ ಸಂಚಲನ ಪ್ರವಾಹ ಅಲ್ಲಿ ಅದ ಅಂತ ತಿಳ್ಕೊಂಡ ಕಾಶಿ ಕ್ಷೇತ್ರಕ್ಕೆ ಅಷ್ಟೊಂದು ಮಹತ್ವ ಬಂದದ. ಅಷ್ಟ ಅಲ್ದ, ನೀವು ಸೈಂಟಿಫಿಕ್ ಆಗಿ ನೋಡಿದ್ರ ಭೂಮಿ ಮೇಲೆ ಜೀವ ಯಾವಾಗ ಉದಯಿಸ್ತು ಅಂತಂದ್ರ ಭೂಮಿ ಮೇಲೆ ಯಾವಾಗ ನೀರು ಬಂತು. ನೀರು ಎಲ್ಲಾ ಪಂಚಮಹಾಭೂತಗಳಲ್ಲಿ ನೀರು ಬಹಳ ಶ್ರೇಷ್ಠ ಆದಂಥದ್ದು. ನೀರು ಯಾವಾಗ ಭೂಮಿ ಮೇಲೆ ಬಂತು ಅವಾಗ ಜಲಚರ ಜೀವಿಗಳು ಹುಟ್ಕೊಂಡು ಅಂತ ಹೇಳ್ತೀವಿ. ಅದನ್ನ ಕತೆ ಹೇಳ್ಕೊಂಡು ಹೋದ್ರೆ ಎರಡು ತಾಸು ಆಕತಿ. ಸೊ ಅದಕ್ಕೆ ಆ ನೀರನ್ನ ಪವಿತ್ರವಾಗಿ ಇಟ್ಕೊಳ್ತಕ್ಕಂಥ ಕೆಲಸ, ಅದನ್ನ ಮಲಿನಗೊಳಿಸದೇ ಇರ್ತಕ್ಕಂಥ ಕೆಲಸ, ಅದನ್ನ ಅದಕ್ಕೆ ತಿಳಿದವರೊಬ್ರು ಭಾಳ ಚಂದ ಹೇಳ್ತಾರೆ. ಬಹುಶಃ ಇದನ್ನ ಅವ್ರು ಎಲ್ಲ ಭವಿಷ್ಯತ್ತಿನ ಕನಸು ಕಂಡಿದ್ರೆ ಆಮೇಲೆ ಹಿಂಗ ಮೂರನೇ ಮಹಾಯುದ್ಧ ಒಂದು ಆತಂತಂದ್ರ ಆ ಗಂಗೆ ಇಲ್ಲಿ ಅವತರಿಸಿ ನಮ್ಮನ್ನೆಲ್ಲ ಉದ್ಧರಿಸಿದಾಳ. ಬಹುಶಃ ನಿಮ್ಗೆ ಗೊತ್ತಿರ್ಬೇಕ, ಯಾರ ಭೂಗೋಳ ಅದು ಹೇಳ್ತಿರ್ತಿರಲ್ಲ, ಆ ಗಂಗಾ ನದಿಯ ಬಯಲು ಇಡೀ ಭರತಖಂಡ ಅಲ್ಲ, ಭೂಮಿ ಮೇಲೆನ ಅತ್ಯಂತ ಪವಿತ್ರವಾದಂಥ ಮೈದಾನ, ಕೃಷಿಗೆ ಯೋಗ್ಯವಾದಂಥ ಭೂಮಿ ಯಾಕಾಗ್ಯದ ಅಂದ್ರ ಗಂಗೆಯ ಕೃಪಾ ಕಟಾಕ್ಷದಿಂದ. ಇನ್ನು ವೈಜ್ಞಾನಿಕ ಹಿನ್ನೆಲೆಯಿಂದ ಗಂಗೆಯನ್ನು ನೋಡೋದಾದ್ರೆ, ಗಂಗಾ ನದಿಯನ್ನು ನೋಡೋದಾದ್ರೆ, ಭಗೀರಥರು ಯಾಕೆ ತಂದ್ರು ಅಂತ ನೋಡೋದಾದ್ರೆ ಬ್ರಿಟಿಷ್ ರಾಜರು ಇರ್ಲಿಲ್ಲ, ಅವರು ಅಭ್ಯಾಸ ಮಾಡ್ಸ್ಯಾರ, ಅಧ್ಯಯನ ಮಾಡ್ಸ್ಯಾರ. ಅವ್ರ ಪ್ರಕಾರ ಗಂಗೆ ಅಲ್ಲಿ ಗಂಗೋತ್ರಿ ಒಳಗೆ ಹುಟ್ಟಿ ಅದರ ಸಾರ್ಥಕತೆ ಆಗ್ಬೇಕಂದ್ರೆ ಅದನ್ನ ಕೃಷಿಗೆ ಬಳಸ್ಕೋಬೇಕಂತ ತಿಳ್ಕೊಂಡು ಕಾಲುವೆ ಮಾಡಿ ಬಹಳಷ್ಟು ಇಂಜಿನಿಯರ್ಸು ಎಲ್ಲ ಹಂತದೊಳಗೆ ಅದನ್ನ ಸಂಗ್ರಹ ಮಾಡಿ ಏನೇನೋ ಮಾಡಿ ಇವತ್ತು ಆ ಭಾಗವನ್ನ ಅಂದ್ರೆ ಉತ್ತರ ಪ್ರದೇಶ, ಆಗಿನ ಉತ್ತರ ಪ್ರದೇಶವನ್ನ ಅಷ್ಟು ಫಲವತ್ತು ಮಾಡ್ಲಿಕ್ಕೆ ಕಾರಣ ಏನು ಅಂತಂದ್ರೆ ಆ ಗಂಗಾ ಪ್ರವಾಹ ಕಾರಣ ಅಂತ ನಾವು ಹೇಳ್ತಿರ್ತೀವಿ. ರೈತರು ತಮಗೆಲ್ಲರಿಗೂ ಗೊತ್ತದ, ಎಂಥ ಬೇಕಾದಂಥದ್ದು ಭೂಮಿ ಇರಲಿ, ನೀರು ಶ್ರೇಷ್ಠವಾಗಿತ್ತು ಅಂದ್ರೆ ಅಲ್ಲಿ ಚಿನ್ನವನ್ನು ನಾವು ಬೆಳಿತೀವಿ ಅಂತ ಹೇಳಿ. ಆ ನಿಟ್ಟಿನೊಳಗ ನಮ್ಮ ಭರತ ಖಂಡ ಇಂಥ ಸಮೃದ್ಧ ರಾಷ್ಟ್ರ ಆಗ್ಲಿಕ್ಕೆ, ಇಡೀ ಜಗತ್ತಿಗೆ ಇದು ವಿಶ್ವಗುರು ಆಗ್ಲಿಕ್ಕೆ, ವಿಶ್ವಕ್ಕನ ಮಾದರಿ ಆಗ್ಲಿಕ್ಕೆ, ಈ ಇಡೀ ಜಗತ್ತನೇ ಒಂದು ಇದು ಒಂದು ಏನೋ ಒಂದು ರಂಗಸ್ಥಳ ಅನ್ಕೊಂಡ್ಬಿಟ್ರ ಅಥವಾ ಇದೊಂದು ಮನೆ ಅನ್ಕೊಂಡ್ಬಿಟ್ರ ಭಾರತ ಅಲ್ಲಿ ಎಲ್ಲಿರ್ತದಪ್ಪ ಅಂದ್ರೆ ಜಗಲಿ ಸ್ಥಾನದೊಳಗೆ ಇರ್ತದ. ಸೊ ಇಂಥ ಒಂದು ಪುಣ್ಯ ಭೂಮಿ ಒಳಗೆ ಹುಟ್ಟೋದೇ ಒಂದು ಸುಕೃತ ಅಂತ ಹೇಳ್ತೀವಿ. ಅದಕ್ಕೆ be proud to be an Indian ಅಂತ ನಾವು ಹೇಳ್ತಿರ್ತೀವಿ. ಭಾರತೀಯನಾಗಿ ಹುಟ್ಟೋದನ್ನ ಒಂದು ದೊಡ್ಡ ಪುಣ್ಯ. ಅದ್ರಾಗ ಗಂಗಾ ದರ್ಶನ, ಗಂಗಾ ಪಾನ ಮಾಡೋದು ಒಂದು ಪರಮ ಪುಣ್ಯವಾದಂಥ ಕೆಲಸ. ಆ ಕೆಲಸದೊಳಗ ನಾವೆಲ್ಲರೂ ಪಾಲ್ಗೊಂಡು ಪುನೀತರಾಗೋಣ. ಗಂಗೆಯ ಪಾವಿತ್ರತೆಯನ್ನ ನಾವೆಲ್ಲರೂ ಉಳಿಸ್ಕೊಂಡು ಹೋಗೋಣ. ಅದ್ರ ಜೊತೆಗೆ ಅದನ್ನ ನಮ್ಮ ಮುಂದಿನ ಪೀಳಿಗೆಗೆ ಬಹಳ ಮಹತ್ವದ್ರಿ. ನಾವೆಲ್ಲರೂ ಕೇಳ್ತೇವೆ, ಈಗಂತೂ ದುನಿಯಾ ಮೇಲೆ ಮುಸ್ಲಿಮೇ ಅಂತ ಹೇಳಿ. ಬಹುಶಃ ಸಾಹೇಬರು ಒಂದ್ಸಲ ನನಗೆ ನಿನ್ನೆ ನೀವು ಮಾತಾಡ್ಬೇಕ್ರಿ ನಾಳೆ ಅಂತಂದಾಗ ನಾ ಎಲ್ಲ ನನ್ನ ಲೈಬ್ರರಿ ಕಿತ್ತಾಕಿನಿ, ಎಲ್ಲಿಯೂ ಭಗೀರಥನ ಒಂದು ಪುಸ್ತಕ ಸಿಗ್ಲಿಲ್ಲ ನನಗೆ. ಸೊ ನನಗೊಂದು ಮತ್ತೆ ಮಾತಾಡ್ಬೇಕಂದ್ರೆ ಸ್ವಲ್ಪ ಏನಾರ ಒಂದು ಎಳಿ ಸಿಗ್ಬೇಕಲ್ರಿ. ನಾವು ಟೀಚರ್ಸ್ ಹೆಂಗದಾವ ಅಂದ್ರೆ ಎಳಿ ಕೊಟ್ರೆ ಹಚಡ ನುಂಗು ಮಂದಿ, ಎಳಿ ಕೊಟ್ರೆ ಹಚಡ ಅಂದ್ರೆ ಗೊತ್ತೈತ್ರಿ ನಿಮ್ಗೆ ಯಾರಿಗೆ? ಬರೀ ಹಂಗೆ ಬಳಸ್ಕೊತ ಬಂದೇವು ನಾವೆಲ್ಲ. ಏನ್ರಿ ಅದು ಹೇಳಿ ನೋಡೋಣ. ಎಳಿ ಕೊಟ್ರೆ ಹಚಡ ಅಂದ್ರೆ ಅಷ್ಟು ಜನ ಎಲ್ಲರೂ ನೀವು ಒಳ್ಳೆ ಹುದ್ದೆ ಒಳಗದ್ರೆ ಇವತ್ತೊಂದು ಭಾನುವಾರ ಆದರೂ ಕೂಡ ನಾವು ಹೋದಲ್ಲೆಲ್ಲ ಒಂದು ಮಾತು ಹೇಳ್ತಿರ್ತೀನಿ, ಭಾಳ ಸೇರ್ಕೊಂಡು ಸಮಾಜ ಬಾಂಧವರೆಲ್ಲ ಸೇರ್ಕೊಂಡು ಸರ್ ಹೇಳ್ತಾ ಇದ್ರು, ಹಳ್ಳಿಯ ಬಹಳಷ್ಟು ಹಿರಿಯರು ಬಂದಿದ್ದೀರಿ. ಒಂದೇ ಒಂದ ನನ್ನ ಪ್ರಾರ್ಥನೆ ಏನು ಅಂದ್ರೆ ನಿಮ್ಮೆಲ್ಲ ಮಕ್ಕಳಿಗೆ ಉತ್ತಮವಾದಂಥ ಶಿಕ್ಷಣ ಕೊಡ್ರಿ, ಆ ಮೂಲಕ ಅವ್ರನ್ನ ಮುಖ್ಯವಾಗಿ ತಗೊಂಬರ್ರಿ. ಅಂದಾಗ ಮಾತ್ರ ಮತ್ತು ಉಳಿದ ಬಾಂಧವರಲ್ಲಿ ವಿನಂತಿ ಏನು ಮಾಡ್ತೀನಿ ಅಂದ್ರೆ, ಇವರನ್ನ ಕೇವಲ ಒಂದು ಸಮಾಜಕ್ಕೆ ಮಾತ್ರ ಕಟ್ಟಿಬಿಡಬೇಡ್ರಿ. ಯಾವಾಗಲೂ ಮಹಿಳೆಯರು ಅವರೆಲ್ಲರೂ ಉದ್ಧಾರಕ್ಕಾಗಿ ಬಂದವರು ಅನ್ನುವಂಥ ಸತ್ಯವನ್ನು ಹೇಳಿ ಅವರ ದಾರಿ ಒಳಗ ನಾವೆಲ್ಲರೂ ಸಾಗೋಣ. ಸೊ ಆ ಮೂಲಕ ಮುಂದಿನ ಪೀಳಿಗೆಗೆ ನಮ್ಮ ಸಂಸ್ಕೃತಿಯನ್ನ, ನಮ್ಮ ಧರ್ಮವನ್ನ, ನಮ್ಮ ಆದರ್ಶ ವಿಚಾರಗಳನ್ನ ನಾವೆಲ್ಲ ಮುಂದುವರ್ಸೋಣ ಅಂತ ಹೇಳಿ ಅವಕಾಶಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳಿ ಸರ್ವೇ ಜನ ಸುಖಿನೋ ಭವಂತು. ಜೈ ಹಿಂದ್, ಜೈ ಕರ್ನಾಟಕ.